ಸಂದೇಶವನ್ನ ಕೊಡ್ತಕ್ಕಂತಹ ಈ ಉದ್ಘಾಟನೆಯನ್ನ ತೈಲ ಸಮರ್ಪಣೆಯ ಮೂಲಕ ಮಾಡ್ತಾ ಇರೋದಕ್ಕೆ ಅವರೆಲ್ಲರಿಗೂ ಧನ್ಯವಾದಗಳನ್ನ ಸಮರ್ಪಣೆ. ಪುಸ್ತಕ ಬಿಡುಗಡೆ ನಡೀತಾ ಇರೋದು, ಅದು ಕೂಡ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಿಂದಗಿಯ ಪಟ್ಟಣದಲ್ಲಿ ಈ ತರದ ಒಂದು ಕಾರ್ಯಕ್ರಮ ಯುವ ಬ್ರಿಗೇಡ್ನ ವತಿಯಿಂದ.
ಬಾಬಾ ಸಾಹೇಬರನ್ನ ಒಂದು ಜಾತಿಯ ನಾಯಕನನ್ನಾಗಿ ನೋಡ್ಲಿಕ್ಕೆ ಶುರು ಮಾಡಿದೀವಿ ನಾವು. ಆ ಜಾತಿಯವರಿಗೆ ಯಾರ ನಾಯಕ ಅಂತ ನಾವು ಅನ್ಕೊಂಡು ಅವ್ರಿಗೆ ಬಿಟ್ಬಿಟ್ಟಿದೀವೋ ಬಾಬಾ ಸಾಹೇಬರನ್ನ, ಅವರಿಗೆ ನಮ್ಮನ್ನು ಕಂಡ್ರೆ ಒಂದು ಅನುಮಾನ ಇದೆ, ತಪ್ಪಲ್ಲ, ಸಹಜ ಅದು. ಏನೂ ಇಲ್ಲದೆ ಇರೋರು ಇದ್ದಕ್ಕಿದ್ದಂತೆ ಯಾಕೆ ಬಂದ್ರು ಇವರು, ಏನೋ ಲಾಭ ಇರಬೇಕು ಇವರಿಗೆ ಅಂತ ಅನ್ಕೊಂಡು ಅವ್ರು ಅನ್ಕೊಳ್ತಿದ್ದಾರೆ, ತಪ್ಪಿಲ್ಲ, ನಾನು ಒಪ್ಕೊಳ್ತೀನಿ. ಇನ್ನು ಯಾರು ಬಾಬಾ ಸಾಹೇಬರು ನಮ್ಮವರಲ್ಲ ಆ ಜಾತಿಯವರು ಅಂತ ಅನ್ಕೊಂಡಿದ್ದಾರೋ ಅವ್ರು ಬಾಬಾ ಸಾಹೇಬರು ಅವರವರಲ್ವಾ, ನಾವ್ಯಾಕೆ ಹೋಗ್ಬೇಕು ಅಂತ ಪ್ರತ್ಯೇಕ ಮಾಡಿಬಿಟ್ಟಿದ್ದಾರೆ. ಅದರ ನೆನ್ಪಿಟ್ಕೊಳ್ಳಿ. ಬಹುಶಃ ಮಹೇಶ್ ಜಿ ಮಾತನಾಡುವಾಗ ಸ್ವಲ್ಪ ಮಟ್ಟಿಗೆ ಗೊತ್ತಾಗಿರ್ಬೋದು, ಬಾಬಾ ಸಾಹೇಬರು ಯಾವುದೋ ಒಂದು ಜಾತಿಗೆ ಒಂದು ವರ್ಗಕ್ಕೆ ಸೀಮಿತರಾದವರಲ್ಲ. ಬಾಬಾ ಸಾಹೇಬರು ರಾಷ್ಟ್ರ ನಾಯಕ ಮತ್ತು ಜಗತ್ತಿಗೆ ಮಾರ್ಗದರ್ಶನ ಮಾಡಬಲ್ಲಂತ ಸಾಮರ್ಥ್ಯ ಇದ್ದ ನಾಯಕರು ಅಂತ ನಾನು ಅವ್ರ ಕುರಿತಂತೆ ತುಂಬಾ ಓದಿದ ನಂತರ, ಅದು ಧನಂಜಯ್ ಕೀರವರ ಪುಸ್ತಕ ನನಗೆ ಮೊದಲು ಆಸಕ್ತಿ ಹುಟ್ಟಿಸಿದ್ದು, ಹುಚ್ಚು ಹುಟ್ಟಿಸಿದ್ದು ಬಾಬಾ ಸಾಹೇಬರ ಬಗ್ಗೆ. ಬಾಬಾ ಸಾಹೇಬರ ಕಂಪ್ಲೀಟ್ ವರ್ಕ್ಸ್ ಅಂತ ತರಿಸ್ಕೊಂಡು ಓದಿದ ನಂತರ ನಂಗೆ ಗೊತ್ತಾಯ್ತು, ನಾನೇನು ದೇಶಭಕ್ತ ಅಂತ ನನಗೆ ನಾನು ಹೇಳ್ಕೊಳ್ತೀನೋ ಅದಕ್ಕಿಂತಲೂ 1000 ಪಟ್ಟು ಹೆಚ್ಚು ದೇಶಭಕ್ತಿ ಬಾಬಾ ಸಾಹೇಬರ ಇತ್ತು. ನಾನು 1000 ಪಟ್ಟು ಅಂತ ಹೇಳ್ತಿದ್ದೀನಿ, ಬಹಳ ಎಚ್ಚರಿಕೆಯಿಂದ ಹೇಳ್ತಿದ್ದೀನಿ. ಅವತ್ತಿನ ದಿನಗಳಲ್ಲಿ ಬಾಬಾ ಸಾಹೇಬರು ಅನುಭವಿಸಿದ ಪರಿಸ್ಥಿತಿ ಮತ್ತು ಅವರು ತೋರಿದ ದೇಶಭಕ್ತಿ ಇದು ಅನ್ಕಂಪ್ಯಾರಬಲ್. ಒಂದೇ ಉದಾಹರಣೆ ಕೊಡ್ಬೋದು ಅಂತಂದ್ರೆ, ಧನಂಜಯ್ ಕೀರ್ ತಮ್ಮ ಪುಸ್ತಕದಲ್ಲಿ ಹೇಳ್ತಾರೆ, ನಂಗೆ ಓದ್ಬೇಕಾದ್ರೆ ಕೂದಲು ನಿಂತ್ಬಿಟ್ಟು ಓದಿದಾಗ ನನಗೆ ಸಾವರ್ಕರ್ ಬಹಳ ಪ್ರೀತಿಯ ಕ್ಯಾರೆಕ್ಟರ್. ಬಾಬಾ ಸಾಹೇಬರನ್ನು ಓದಿದ ನಂತರ ಸಾವರ್ಕರ್ ಅಷ್ಟೇ ನಾನು ಪ್ರೀತಿಸುವ ಮತ್ತೊಂದು ಕ್ಯಾರೆಕ್ಟರ್ ಅದು ಬಾಬಾ ಸಾಹೇಬರು ಅಂತ ನನ್ನ ಹೃದಯಕ್ಕೆ ವೇದ್ಯವಾಯಿತು. ಧನಂಜಯ್ ಕೀರ್ ಬಹಳ ಚೆನ್ನಾಗಿ ಹೇಳ್ತಾರೆ, ಸರಿಯಾಗಿ ಕೇಳಿಸ್ಕೊಳ್ಳಿ ಈ ಮಾತನ್ನು, ಬಹಳ ಸೂಕ್ಷ್ಮವಾದ್ದು. ಧನಂಜಯ್ ಕೀರ್ ಹೇಳ್ತಾರೆ, ಸಾವರ್ಕರ್ ಏನಾದ್ರೂ, ನಮ್ಗೆಲ್ಲ ಸಾವರ್ಕರ್ ಮೇಲೆ ಬಹಳ ಪ್ರೀತಿ ಇದೆ, ಇಲ್ಲಿರೋ ಬಹಳ ಜನರಿಗೆ ಸಾವರ್ಕರ್ ಮೇಲೆ ಪ್ರೀತಿ ಇದೆ, ನಂಗೆ ಗೊತ್ತಿದೆ. ಧನಂಜಯ್ ಕೀರ್ ಹೇಳ್ತಾರೆ, ಅವ್ರಿಬ್ಬರ ಬಗ್ಗೆನೂ ವಿಸ್ತಾರವಾಗಿರುವಂತ ಪುಸ್ತಕ ಬರೆದವರು, ಇಬ್ಬರ ಬಗ್ಗೆಯೂ ಅಧಿಕೃತವಾದ ಜೀವನ ಚರಿತ್ರೆ ಬರೆದವರು ಧನಂಜಯ್ ಕೀರ್. ಅವ್ರು ಹೇಳ್ತಾರೆ, ಸಾವರ್ಕರ್ ಏನಾದ್ರೂ ದಲಿತರ ಕುಟುಂಬದಲ್ಲಿ ಹುಟ್ಟಿದಿದ್ರೆ, ಸಾವರ್ಕರ್ ಏನಾದ್ರೂ ಅಸ್ಪೃಶ್ಯರ ಕುಟುಂಬದಲ್ಲಿ ಹುಟ್ಟಿದಿದ್ರೆ ಅಸ್ಪೃಶ್ಯರ ಹೋರಾಟ ವೈಲೆಂಟ್ ಆಗಿರ್ತಿತ್ತು. ಹಾಗೆ ಬಾಬಾ ಸಾಹೇಬ್ರೇನಾದ್ರೂ ಮೇಲ್ವರ್ಗದಲ್ಲಿ ಹುಟ್ಟಿದಿದ್ರೆ ಸ್ವಾತಂತ್ರ್ಯ ಹೋರಾಟಕ್ಕೆ ವೈಚಾರಿಕ ಅಡಿಪಾಯ ಇನ್ನೂ ಗಟ್ಟಿಯಾಗಿರ್ತಿತ್ತು ಅಂತ. ಏನ್ ಬ್ಯೂಟಿಫುಲ್ ಆಗಿರುವಂತ ಕಂಪ್ಯಾರಿಸನ್, ಏನ್ ಅದ್ಭುತವಾಗಿದೆ ನೋಡಿ. ನನಗೆ ಗೂಸ್ ಬಂಪ್ಸ್ ಬಂತ್ರಿ ಮೊದಲನೇ ಬಾರಿ ಓದಿದಾಗ, ವಾ, ಇಷ್ಟು ಇದಕ್ಕಿಂತ ಚೆನ್ನಾಗಿ ಇನ್ನೇನು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಬಾಬಾ ಸಾಹೇಬರ ಕುರಿತಂತೆ ಮಹೇಶ್ ಜಿ ಮಾತನಾಡುವಾಗ ಅವರು ಒಂದು ಮಾತನ್ನು ಹೇಳಿದ್ರು. ಬಾಬಾ ಸಾಹೇಬರು ಕ್ರಿಯಾಶೀಲ, ಡೈನಮಿಕ್ ವ್ಯಕ್ತಿ ಅಂತ, ಡಾಗ್ಮ್ಯಾಟಿಕ್ ಅಲ್ಲ ಅಂತ. ಡಾಗ್ಮ್ಯಾಟಿಕ್ ಅಂದ್ರೆ ಒಂದು ಸಿದ್ಧಾಂತವನ್ನ ಹಿಡ್ಕೊಂಡು ಹೋಗುವಂತ ವ್ಯಕ್ತಿ ಅಲ್ಲ. ಇದು ಇಲ್ಲಿಗೆ ಮುಗೀತಾ, ಇದನ್ನ ಬಿಡು, ಮತ್ತೊಂದು ಸಿಕ್ಕಿದ್ರೆ ಅದನ್ನ ತಗೊಂಡು, ಮತ್ತೊಂದು ಸಿಕ್ಕಿದ್ರೆ ಹೋಗು ಅಂತಂದ್ರೆ ಯಾವ್ದು ಸಿಕ್ಕುತ್ತೋ ಅದನ್ನ ಹಿಡ್ಕೊ ಅಂತಲ್ಲ, ತನ್ನ ಗುರಿಗೆ ಯಾವುದು ಈಗ ಬೇಕೋ ಅದನ್ನ ಹಿಡ್ಕೊಂಡು ಮುಂದಕ್ಕೆ ಹೋಗ್ಬೇಕು ಅಂತ ಬಾಬಾ ಸಾಹೇಬರು ನಿಶ್ಚಿತಮತಿಯಾಗಿದ್ದವರು. ಇವತ್ತು ನರೇಂದ್ರ ಮೋದಿಯವ್ರ ಬಗ್ಗೆ ಮಾತನಾಡುವಾಗ ಒಂದು ಮಾತನ್ನು ಹೇಳ್ತಾರೆ, ನಂಗೆ ಗೊತ್ತಿಲ್ಲ ನೀವೆಲ್ಲರೂ ಕೇಳಿದಿರೋ ಇಲ್ವೋ. ನರೇಂದ್ರ ಮೋದಿಯವರ ವಿದೇಶಾಂಗ ನೀತಿ ಹೆಂಗಿದೆ ಅಂತಂದ್ರೆ, ಭಾರತಕ್ಕೆ ಒಳಿತಾಗುತ್ತೆ ಅಂತಂದ್ರೆ, ನನ್ನ ದೇಶಕ್ಕೆ ಒಳಿತಾಗುತ್ತೆ ಅಂತಂದ್ರೆ ರಷ್ಯಾ ಜೊತೆ ಫ್ರೆಂಡ್ಶಿಪ್ ಅಂದ್ರೆ ರಷ್ಯಾ ಜೊತೆ, ಅಮೆರಿಕ ಫ್ರೆಂಡ್ಶಿಪ್ ಅಂದ್ರೆ ಅಮೆರಿಕ. ನನ್ನ ದೇಶಕ್ಕೆ ಒಳ್ಳೇದಾಗೋದಿಲ್ಲ ಅಂದ್ರೆ ಅಮೆರಿಕಾನು ಬೇಡ, ರಷ್ಯಾ ಬೇಡ, ಹೋಗಲ್ಲ, ನನ್ನ ದೇಶ ಬಿಟ್ಟು ನನ್ಗೇನಾಗ್ಬೇಕಾಗಿದೆ.
ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಾನೊಬ್ಬ ಅಂಬೇಡ್ಕರ್ ವಾದಿಯಾಗಿ ನನಗನ್ಸೋದೇನು ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಡಾಗ್ಮ್ಯಾಟಿಕ್ ಪರ್ಸನಾಲಿಟಿ ಅಲ್ಲ. ಡಾಗ್ಮ್ಯಾಟಿಕ್ ಪರ್ಸನಾಲಿಟಿ ಅಂದ್ರೆ ಯಾವುದೋ ಒಂದೇ ಒಂದು ವಿಚಾರಕ್ಕೆ ಅಂಟ್ಕೊಂಡಿದ್ದಂಥ ಪರ್ಸನಾಲಿಟಿ ಅಲ್ಲ. ನನ್ನ ಅಧ್ಯಯನದ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಡೈನಮಿಕ್ ಪರ್ಸನಾಲಿಟಿ, ಕ್ರಿಯಾಶೀಲ ವ್ಯಕ್ತಿತ್ವ. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಾಧ್ಯತೆ. Doctor Ambedkar is a possibility. ಈ ಸಾಧ್ಯತೆ ಅನ್ನೋ ಪದ ಇದೆಯಲ್ಲ, ಅದಕ್ಕೆ ಸಾವಿಲ್ಲ. ಆಯಾ ಕಾಲಕ್ಕೆ ಸಂದರ್ಭಕ್ಕೆ ತಕ್ಕಂತೆ ತನ್ನನ್ನ ತಾನು ಪರಿವರ್ತನೆ ಮಾಡ್ಕೊಳ್ತಾ ತನ್ನ ಅಂತಿಮ ಗುರಿ ಇದೆಯಲ್ಲ, ಆ ಗುರಿ ಕಡೆಗೆ ಇಡೀ ಸಮಾಜವನ್ನ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಡೈನಮಿಕ್ ಪರ್ಸನಾಲಿಟಿ ಬಾಬಾ ಸಾಹೇಬ್ ಅಂಬೇಡ್ಕರ್. ನನಗೆ ಯಾಕಿದು ಅನ್ಸುತ್ತೆ ಅಂದ್ರೆ, ಅವರ ಹೋರಾಟದ ವಿವಿಧ ಹಂತಗಳನ್ನ ನಾವು ಗಮನಿಸಿದ್ರೆ ನಮಗಿದು ಅರ್ಥ ಆಗ್ತದೆ.